300 ರೂಪಾಯಿಗೆ ಅರ್ಧ ಕೆಜಿ ಡೇಂಜರಸ್ ಕೇಕ್ ಮಾರಾಟ ಆಗುತ್ತೆ. ರಹಸ್ಯ ಕಾರ್ಯಾಚರಣೆ ವೇಳೆ ಸಿಕ್ಕಂತಹ ಕಲರ್ ಕೇಕ್ ಏನಿದೆ ಇದು ಮೋಸ್ಟ್ ಡೇಂಜರಸ್ ಇದು. ಅಂಗಡಿ ಮಾಲೀಕ ಹೇಳ್ತಾನೆ, ಈ ತರ ಕಲರ್ ಜಾಸ್ತಿ ಆಡ್ ಮಾಡಿದ್ರೆ ಏನಾಗಲ್ವಾ ಅಂದ್ರೆ ಏನೂ ಆಗಲ್ಲ ಅಂತ. ಆದ್ರೆ ಇಂತಹ ಕಲರ್ಗಳು ಆರೋಗ್ಯದ ಮೇಲೆ ಎಷ್ಟು ಮಾರಕವಾಗಿರುತ್ತೆ. ಇದು ಡೇಂಜರಸ್ ಕೇಕ್ ಇದು.
ಅತಿ ಹೆಚ್ಚು ಮನೆ ಮನೆಗಳಲ್ಲಿ ಕೇಕ್ ಕಟ್ ಆಗುವಂಥದ್ದು ಹೊಸ ವರ್ಷದ ಸಂದರ್ಭದಲ್ಲಿ. ಈ ಹೊಸ ವರ್ಷ ಬಂದರೆ ಸಾಕು, ಬಹುತೇಕ ಮನೆಗಳಲ್ಲಿ ಕೇಕನ್ನು ಕಟ್ ಮಾಡ್ತಾರೆ. ಅದರಲ್ಲೂ ಸಹ ಮಕ್ಕಳಂತೂ ಹಠ ಹಿಡಿದು ಬಿಡ್ತಾರೆ, ಇಲ್ಲ ಒಂದು ಕೇಕನ್ನು ಕಟ್ ಮಾಡಲೇಬೇಕು ಅಂತೇಳಿ. ಅಂದರೆ ನೀವು ಮಕ್ಕಳಿಗಾಗಿ ಖರೀದಿ ಮಾಡಿಕೊಂಡು ಮನೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೇಕ್ ಹೇಗಿರಬೇಕು, ನೀವೇನಾದರೂ ರಂಗು ರಂಗಿನ ಕೇಕ್ಗಳನ್ನ ತೊಗೊಂಡು ಹೋಗ್ತೀವಿ, ಫುಲ್ ರೆಡ್ ಆಗಿರುವಂಥದ್ದು, ಫುಲ್ ಆರೆಂಜ್ ಕಲರಲ್ಲಿ ಇರುವಂಥದ್ದು, ಫುಲ್ ಪಿಂಕಾಗಿ ಕಾಣಬೇಕು ಅಂಥ ಏನಾದರೂ ಕೇಕ್ಗಳನ್ನು ನೀವು ಖರೀದಿ ಮಾಡಿ ಮನೆಯಲ್ಲಿ ಹೋಗಿ ಮಕ್ಕಳ ಕಡೆಯಿಂದ ಕಟ್ ಮಾಡಿಸೋದನ್ನು ತಿನ್ನಿಸ್ತಾ ಇದ್ದರೆ ನೀವು ಎಚ್ಚರ. ಯಾಕಂತ ಕೇಳಿದ್ರೆ ಆ ರೀತಿಯಾದಂಥ ಡೇಂಜರಸ್ ಆದಂಥ ವಿಚಾರ ಇದರಲ್ಲಿದೆ. ಆ ಒಂದು ರಿಯಾಲಿಟಿ ಚೆಕ್ ನಿಮ್ಗೆ ನಾನು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಜೊತೆಗೆ ಅದ್ರ ಬಗ್ಗೆ ನಾಲೆಜ್ ಕೊಡೋದಕ್ಕೆ ಓರ್ವ ಬೇಕರಿಯ ಸಿಬ್ಬಂದಿ ಇದ್ದಾರೆ. ಅವರ ಕೇಕನ್ನು ರೆಡಿ ಮಾಡ್ತಾರೆ. ಅವರು ಹೇಳುವಂಥದ್ದು ಯಾವ ರೀತಿಯಾಗಿ ಕೇಕನ್ನು ತಯಾರಿಸಬಾರ್ದು ಮತ್ತು ಯಾವ ರೀತಿಯಾಗಿ ಕೇಕನ್ನು ತಯಾರಿಸಬೇಕು. ಈಗ ಕ್ರೀಮನ್ನು ತೊಗೊಂಡಿದ್ದಾರೆ. ಇದರಲ್ಲಿ ಏನಂತಂದ್ರೆ ಈಗ ಕಲರನ್ನು ಮಿಕ್ಸ್ ಮಾಡಬೇಕು. ಎಷ್ಟು ಪ್ರಮಾಣದಲ್ಲಿ ಕಲರ್ ಮಿಕ್ಸ್ ಮಾಡಬೇಕು ಅಂತ ಹೇಳಿದ್ರೆ 1 kg ಕೇಕನ್ನು ರೆಡಿ ಮಾಡುವಾಗ ಅಷ್ಟೇ ಒಂದು ಹನಿ ಅಥವಾ 2 ಹನಿ. ಆದರೆ ಇಲ್ಲಿ ನೋಡಿ, ಈ ರೀತಿಯಾಗಿ ನಿಮ್ಮ ಕಲರ್ ನೀವೇನಾದರೂ ಹೋಗಿ ಕಲರ್ ನಮ್ಗೆ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಕಡೆಗಳಲ್ಲಿ, ಬಹುತೇಕ ಕಡೆಗಳಲ್ಲಿ ಈ ರೀತಿಯಾಗಿ ಎರ್ರ ಬಿರ್ರಿ ಏನಂದರೆ ಕಲರನ್ನು ಮಿಕ್ಸ್ ಮಾಡಿ ಕೇಕನ್ನು ತಯಾರಿಸ್ಕೊಡ್ಲಾಗತ್ತೆ. ನೀವೇನಾದರೂ ಇಲ್ಲ ನಮಗೆ ಕಲರ್ಫುಲ್ ಬೇಕ್ರಿ ಅಂತ ಹೇಳಿದರೆ, ಈಗ ನಮಗೆ ಇಲ್ಲಿ ರಿಯಾಲಿಟಿ ಚೆಕ್ಕಲ್ಲಿ ಮತ್ತೊಂದು ಕಡೆಗೆ ಪ್ರಾತ್ಯಕ್ಷಿಕೆಯನ್ನು ಏನು ತೋರಿಸ್ತಾ ಇದ್ದಾರೆ ಅವ್ರು ನಮ್ಗೆ ಹೇಳ್ತಾರೆ ನೋಡಿ ಯಾವ ರೀತಿಯಾಗಿ ಮಿಕ್ಸ್ ಮಾಡಬೇಕು, ಎಷ್ಟು ಮಿಕ್ಸ್ ಮಾಡಬೇಕು ಅಂತೇಳಿ. ಈ ರೀತಿ ಮಿಕ್ಸ್ ಮಾಡಿದರೆ ಹೆಂಗ್ರಿ?
ಈ ರೀತಿ ಮಿಕ್ಸ್ ಮಾಡೋದು ಸರ್, ಜನಗಳಿಗೆ ಇದೇ ಅಟ್ರಾಕ್ಷನ್ ಸರ್. ಕಸ್ಟಮರಿಗೆ ಏನು ಮಾಡ್ತಾರೆ, ಇಲ್ಲ ಜಾಸ್ತಿ ಕಲರ್ ಹಾಕಿ ಮಾಡಿಕೊಡ್ರಿ, ಫಿನಿಶಿಂಗ್ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ಈಗ ಹಿಂಗಾದಾಗ ಏನಾಗುತ್ತೆ, ಕಸ್ಟಮರು ನಮಗೂ ಆಸೆ ಬರುತ್ತಲ್ಲ ಸರ್, ಬಿಸ್ನೆಸ್ ಆಗುತ್ತೆ ಅನ್ನೋದೊಂದು ಆಸೆ ಇರುತ್ತೆ. ಒಂದೊಂದು ಸಲ ಅನಿವಾರ್ಯ ಆರ್ಡರ್ ತೊಗೊಳ್ಳೇಬೇಕಾಗುತ್ತೆ. ಕಸ್ಟಮರ್ ನಮ್ಮ ಮೇಲೆ ಭಾಳ ದಬ್ಬಾಳಿಕೆ ಮಾಡೋಂಥ ದಿನ ಇರುತ್ತೆ.
ನಾವು ಸಿಕ್ಕಾಪಟ್ಟೆ ಕಲರ್ ಕೇಳಿದ್ರೆ ಹಾಂ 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 ಹಾಂ
ನಮ್ಮೇಲೂ ಕೂಡ ದಬ್ಬಾಳಿಕೆ ಮಾಡೋಂಥ ಕಸ್ಟಮರು ಭಾಳ ಇರುತ್ತೆ. ನಿನಗೆ ಯಾಕು, ನನಗೆ ಹಾಕಿ ಮಾಡಿಕೊಡಿ ಅನ್ನೋ ಕಸ್ಟಮರು ಭಾಳ ನೋಡಿದ್ದೀವಿ ನಾವು ಸರ್.
ಹ್ಞೂ ಹ್ಞೂ ಆಮೇಲೆ ಇದ್ರ ತಿಂದರೆ ಏನಾಗುತ್ತಂತೀರಿ ಇಷ್ಟೆಲ್ಲ?
ಲೂಸ್ ಮೋಷನ್ ಆಗ್ಬೋದು, ಇಲ್ಲ ಹೊಟ್ಟೆ ಕಡಿತ ಬರ್ಬೋದು, ಇಲ್ಲ ಈ ಕಜ್ಜಿ ಈ ಟೈಪ್ ಏನಾದ್ರು ಬರ್ಬೋದು, ಅಲರ್ಜಿ ಆಗ್ಬೋದು, ಈ ಟೈಪೆಲ್ಲ ಆಗುತ್ತೆ ಸರ್.
ಹ್ಞೂ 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 ಅದು ಅಲರ್ಜಿ. ಹ್ಞೂ ಹ್ಞೂ ಹ್ಞೂ
ವಾಮಿಂಟ್ ಆಗ್ಬೋದು, ಈ ಟೈಪೆಲ್ಲ ಆಗುತ್ತೆ.
ಹ್ಞೂ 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 ಮತ್ತು 1 kg.
Almost ಇದೆಲ್ಲ ಆಗಿರೋದು ನೋಡಿದೀವಿ ನಾವು. ಅದಕ್ಕೋಸ್ಕರನೇ ನಾವು ವೈಟ್ ಮತ್ತು ಚಾಕ್ಲೇಟ್ ಎರಡೇ ಮಾಡಬೇಕು.
ಹ್ಞೂ ಹ್ಞೂ
ಎಲ್ಲ ಕಲರ್ 1 ಡ್ರಾಪ್ 2 ಡ್ರಾಪ್ ಅಷ್ಟೇ ಮಾಡೋದು.
ಎಸ್ ಅವ್ರು ಹೇಳೋದನ್ನು ಕೇಳಿದ್ರೆ ಇಲ್ಲಿ ನೋಡಿ, ನನ್ನ ಕೈಗೆ ಆಗಲೇ ಕಲರನ್ನು ಹಾಕುವಾಗ ಸ್ವಲ್ಪ ಹೊತ್ತಿಗೆ ನೋಡಿದೆ, ಕಲರೇ ಹೋಗ್ತಾ ಇಲ್ಲ ವಾಪಸ್ಸು.
ಕಸ್ಟಮರ್ಗೆ ಅಟ್ರಾಕ್ಷನ್ ಬೇಕಂತ ಕೇಳ್ತಾರೆ.
ಈಗ ಬಟ್ಟೆಗೆ ಹಚ್ಚಿ ನಾವು ತೆಗಿಲಿಕ್ಕೆ ಹೋದ್ರೂ ಸಹಿತ ಇಲ್ಲಿ ನೋಡಿ ಅಷ್ಟು ಬೇಗ ಹೋಗೋದಿಲ್ಲ. ಅಂದರೆ ಮತ್ತು ಇಂಥ ಕಲರು ದೇಹದ ಮೇಲೆ ಹೋದರೆ ಪರಿಣಾಮ ಏನಿರುತ್ತೆ ಅಂತೇಳಿ ಇಲ್ಲಿ ನೋಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.